Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ರೈತರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿರುವ ರಾಗಿಯ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು, ರೈತರ ಸಂಕಷ್ಟಕ್ಕೆ ಸರ್ಕಾರ ಹಾಗೂ ಅಧಿಕಾರಿಗಳು ನೆರವಾಗಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಆರ್ಗೌಡ, ಪೆಂಜಳ್ಳಿ ನಾಗರಾಜೇಗೌಡ, ಯುವ ಘಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ರಫಿ ಉಲ್ಲಾ, ಹುಣಸೂರು ತಾಲೂಕು ಅಧ್ಯಕ್ಷರಾದ ಜಯರಾಮೇಗೌಡ, ದೊಡ್ಡನೇರಳೆ ವಾಸು, ಬೆಟ್ಟದಪುರ ಕುಮಾರ್, ಮಂಜು ಶಂಕರೇಗೌಡ, ಆನಂದ್ ನಗರದ ಸುರೇಶ್ ಶೆಟ್ಟಿ, ಬಿಳಿಕೆರೆಯ ಅಧ್ಯಕ್ಷರಾದ ಮರಿಸ್ವಾಮಿ ನಾಯಕ ಹಾಗೂ ಇರ್ಫಾನ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ರೈತ ಸಂಘದ ಹಸಿರು ಸೇನೆಯ ಮೈಸೂರು ಜಿಲ್ಲಾ ಸಂಚಾಲಕನಾದ ಮಂಜುನಾಥ್ ಆರ್ಗೌಡನಾದ ನಾನು ಹಾಗೂ ನಮ್ಮ ಎಲ್ಲ ರೈತ ಮುಖಂಡರು ಎಲ್ಲರೂ ಸಹ ಇವತ್ತು ಮೂರು ಕಾರ್ಯಕ್ರಮಗಳಿಗೆ ಭೇಟಿ ಕೊಟ್ಟಿವಿ. ಮೊದಲನೇ ಕಾರ್ಯಕ್ರಮ ಹುಣಸೂರು ಆರ್ ಎಫ್ ಒ ಅವರನ್ನು ಭೇಟಿ ಮಾಡಿ ರೈತರ ಬೆಳೆ ನಷ್ಟಕ್ಕೆ ಪ್ರಾಣಿಗಳು ಬೆಳೆಗಳನ್ನು ಹಾಳು ಮಾಡಿ ಹಿಂದೆ ಈಗ ಒಂದು ವಾರದಿಂದ ಒಂದು ನ್ಯೂಸ್ ಮಾಡಿದ್ದು, ಅದಕ್ಕೆ ಅವ್ರು ಸ್ಪಂದಿಸಿರಲಿಲ್ಲ. ಅದರಿಂದ ಪುನಃ ಆ ರೈತರನ್ನ ಅರ್ಜಿ ತಂದು ಅವರಿಗೆ ಪರಿಹಾರ ದೊರೆಯೋ ರೀತಿ ಅದನ್ನು ಮುಗಿಸಿ ನಂತರ ಡಿ ಸಿ ಕಚೇರಿಗೆ ಹೋಗಿ ಎಲ್ಲರೂ ಸೇರಿ ಕೂತ್ಕೊಂಡು ರೈತರ ಸಂಕಷ್ಟಗಳು ಈ ರೀತಿ ಇದೆ, ಆ ರೈತರ ರಾಗಿ ಹಣವನ್ನು ದಯವಿಟ್ಟು ನೀವು ಬಿಡುಗಡೆ ಮಾಡಿಕೊಡ್ಬೇಕು ಸರ್ ಅಂತ ಕೇಳ್ಕೊಂಡಾಗ ನಮ್ಮ ಮಾತಿಗೆ ಡಿ ಸಿ ಅವರು ಸ್ಪಂದಿಸಿದ್ರು. ನಾವಿನ್ನೂ ಆಫೀಸ್ ಬಿಟ್ಟು ಸ್ವಲ್ಪ ಬಿಳ್ಕರೆ ಹತ್ರ ಬಂದಿದ್ದು, ಅಷ್ಟೊತ್ತು ಕಾಲೇ ರೈತರುಗಳು ರಾಗಿ ಹಣ ಬಂದಿದೆ ಅಂತ ನಮಗೆ ತಿಳಿಸಿದ್ರು. ಅದರಿಂದ ನಮ್ಮ ಡಿ ಸಿ ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಈ ರೀತಿ ರೈತರಿಗೆ ಸಹಾಯ ಮಾಡುವಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಆಗಾಗ ಬರಬೇಕು ಅನ್ನೋದೇ ನನ್ನ ಭಾವನೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ನಮ್ಮ ಪಿರಿಯಾಪಟ್ಟಣ ತಾಲೂಕು ಮತ್ತು Bilikere, Hunsur, K R Nagar, H D Kote ಈ ತಾಲೂಕಿನವರೆಲ್ಲ ನಮ್ಮ ರೈತ ಸಂಘಟನೆಯವ್ರಿಗೆ, ನಮ್ಮ ಅಧ್ಯಕ್ಷರುಗಳಿಗೆ, ಸಭಾ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮಾಡಿಬಿಟ್ಟು ನಮಗೆ ಹೀಗೆ ಆರ್ ಎಮ್ ಸಿಗಳಲ್ಲಿ ರಾಗಿ ಬಿಡಿಸಿದ್ದೀವಿ, ನೀವೇ ಇಪ್ಪತ್ತೊಂದನೇ ತಾರೀಕು ಕ್ಲೋಸಿಂಗ್ ಆಗಿತ್ತು, ನೀವೇ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ಇವತ್ತು ಗೇಟ್ ತೆಗೆಸ್ಬಿಟ್ಟು ರಾಗಿ ಎಲ್ಲ ಬಿಡಿಸಿದ್ದೀರಿ, ಹಿಂಗೆ ಅಮೌಂಟ್ಗಳು ಹಾಕ್ತಾಯಿಲ್ಲ ಅಂದ್ಬಿಟ್ಟು ಭಯಂಕರ ತೊಂದರೆ ಕೊಡ್ತಾಯಿದ್ರು ಜನಗಳೆಲ್ಲ. ಹಾಗಾಗಿ ನಾವೆಲ್ಲ ಇವತ್ತು ನಮ್ಮ ತಂಡನೇ ಇವತ್ತು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇವತ್ತು ಡಿ ಸಿ ಅವರ ಆಫೀಸ್ಗೆ ಭೇಟಿ ನೀಡಿ ಇವತ್ತು ಅದ್ರ ಬಗ್ಗೆಯಲ್ಲಿ ಚರ್ಚೆ ಮಾಡಿ, ಇನ್ನೂ ನಾವು ಬಿಳಿಕೆರೆ ಅಷ್ಟರಲ್ಲಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟರಲ್ಲಿ ಬಂದಿದ್ದಿಲ್ಲ, ಅಷ್ಟರಲ್ಲಿ ಅರ್ಧ ಜನಕ್ಕೆ ಹಣವನ್ನು ಹಾಕಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದಕ್ಕಾದರೂ ಅಷ್ಟೇ ನಮ್ಮ ರೈತರಿಗೆ ಯಾವುದೇ ರೀತಿಲಿ ತೊಂದರೆ ಆಗದೇ ಇರೋ ರೀತಿಲಿ ನೋಡ್ಕೋಬೇಕು. ಆಮೇಲೆ ನಮ್ಮ ಹುಣಸೂರಲ್ಲಿ ಫಸ್ಟ್ನೇ ಮೀಟಿಂಗ್ ಮುಗಿಸ್ಕೊಂಡ್ಬಂದಿದೆ ಹುಣಸೂರು. ನಮ್ಮ ಆರ್ ಎಫ್ ಅವ್ರಿಗೆ ಹೋಗಿ ಫಸ್ಟು ಮೊನ್ನೆ ಒಂದು ನಾಲ್ಕು ದಿನದ ಹಿಂದೆ ಜೋಳದ ಹೊಲ ಮತ್ತು ಹತ್ತಿ, ಕುಂಬಳ, ರಾಗಿ ಇದೆಲ್ಲ ಪೂರ್ತಿ ಭಯಂಕರ ಕಾಡು ಪ್ರಾಣಿಗಳು ನಾಶ ಮಾಡಿಬಿಟ್ಟಿದ್ದು, ಜಿಂಕೆ, ನವಿಲು ಇವೆಲ್ಲ ಸೇರಿ.
ಜಿಂಕೆ ನವಿಲು
ಹಾಗಾಗಿ ಅದನ್ನು ಒಂದು ಪರಿಹಾರದ ವ್ಯವಸ್ಥೆಗೆ ಒಂದು ಸ್ವಲ್ಪ ಬರ್ಸಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ರಿಗೊಂದು ಅರ್ಜಿ ಅರ್ಜಿ ಸಲ್ಲಿಸ್ಬಿಟ್ಟು ನಾವು ಇಲ್ಲಿಗೆ ಡಿ ಸಿ ಅವ್ರ ಆಫೀಸ್ಗೆ ಹೋಗಿದ್ದು. ಡಿ ಸಿ ಅವರ ಆಫೀಸು ಡಿ ಸಿ ಅವ್ರು ಸಿಕ್ಕಲಿಲ್ಲ. ಅಲ್ಲಿ ಅಲ್ಲಿದ್ದಂಥ ಸಿಬ್ಬಂದಿಗಳು, ಕಾರ್ಯದರ್ಶಿ ಅವರೆಲ್ಲ ಸಿಬ್ಬಂದಿಗಳು ಸಿಬ್ಬಂದಿಗಳು ಇಲ್ಲ ಸರ್ ಸಿಬ್ಬಂದಿಗಳು ಎಲ್ಲರೂ ನಮ್ಮ ಮಾತಿಗೆ ಒಂದು ಮನ್ನಣೆ ಕೊಟ್ಟು ಆ ಹಣವನ್ನು ಬಿಡುಗಡೆ ರೈತರಿಗೆ ಮಾಡ್ತಾ ಇದ್ದಾರೆ.
ಕಾರ್ಯದರ್ಶಿ
ನಾಲ್ಕು ತಾಲೂಕಿನಲ್ಲೂ ರಾಗಿ ಬೆಳೆದು ಖರೀದಿ ಮಾಡಿದಂಥ ಎ ಪಿ ಎಮ್ ಸಿ ಎಲ್ಲಿ ನಾಲ್ಕು ತಿಂಗಳಿಂದ ಹಣ ಬಂದಿರಲಿಲ್ಲ ಜನಗಳಿಗೆ. ಅಧ್ಯಕ್ಷರೇ, ನಮಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ನನಗೆ ಭಾರಿ ಮಾಹಿತಿ ಕೊಡ್ತಾಯಿದ್ರು. ಇರಪ್ಪ, ಸ್ವಲ್ಪ ಟೈಮ್ ಇಲ್ಲ, ನಾಲ್ಕೈದು ದಿವಸ ಕಳೀಲಿ, ನಾನು ಹೋಗಿ ಎಲ್ಲ ರೈತರನ್ನು ತಗೊಂಡೋಗಿ ಡಿ ಸಿ ಆಫೀಸಲ್ಲಿ ಕೇಳಿ ಡಿ ಸಿ ಅವ್ರನ್ನ ಪರ್ಮಿಷನ್ ತೊಗೊಂಡು ಕೇಳ್ಕೊಬರ್ತೀನಿ ಅಂತ ಹೇಳಿದ್ದೆ. ಈ ದಿವಸ ಒಂದು ಸುಮಾರು ಒಂದು ಹತ್ತು ಹದಿನೈದು ಜನ ನಮ್ಮ ಬಿಳಿಕೆರೆ ಹೋಬಳಿ ಅಧ್ಯಕ್ಷರು ಮರುಸ್ವಾಮಿ ಅವರು ಸಹ ನಮ್ಮಲ್ಲಿದ್ದರು. ಅವ್ರನ್ನೂ ಕರ್ಕೊಂಡು ಸಹ ನಾವು ಹೋಗಿದ್ದೋ ಮೈಸೂರಿಗೆ. ಹೋದಾಗ ಅಲ್ಲಿ ಡಿ ಸಿ ಆಫೀಸಲ್ಲಿ ಕೂತ್ಕೊಂಡು ನಾವು ಚರ್ಚೆ ಮಾಡಿದಾಗ, ರಾಗಿ ದುಡ್ಡು ಖರೀದಿ ದುಡ್ಡು ಇನ್ನೊಂದು ವಾರದಲ್ಲಿ ಕೊಡ್ತೀವಿ ಸ್ವಾಮಿ, ಸ್ವಲ್ಪ ನೋಡಿ ಬರ್ತಾ ಇದೆ ನೋಡಿ, ಎಲ್ಲ ಸುಮಾರು ಬರ್ತದೆ ಅಂತ ಹೇಳಿದ್ರು. ಇಲ್ಲ ಸರ್, ಇವತ್ತೇ ಬೇಕು, ಹಣ ಬೇಕು, ನೀವು ಸಂಬಳ ಒಂದು ತಿಂಗಳಿಗೆ ಸಂಬಳ ತಗೊಳ್ಳೋದು ತಗೊಳ್ಳೋದಕ್ಕೆ ಎಷ್ಟು ಲೇಟ್ ಆದರೆ ನೀವು ಬಿಡ್ತೀರಾ?
ಲೇಟ್ ಆದರೆ
ಹಂಗೆ ರೈತರು ಬಂದು ನನಗೆ ಭಾರಿ ಒತ್ತಾಯ ಕೊಡ್ತಾರೆ ನಮ್ಮ ಹಸಿರು ಸೇನೆಗೆ ಅಂದ್ಬಿಟ್ಟು ಈ ವತಿಯಿಂದ ನಾನು ನಿತ್ಯ ಇವತ್ತು ಎಲ್ಲ ರೈತರನ್ನು ಕರ್ಕೊಂಡೋಗಿ ಡಿ ಸಿ ಆಫೀಸಲ್ಲಿ ಮಾತಾಡಿ ಹಣವನ್ನು ಬಿಡುಗಡೆ ಮಾಡಿ ಬಂದಿದ್ದೇನೆ. ಜೈ ಹಿಂದ್, ಜನ್ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಜೈ ಮಾತಾಡಿ ಜಯರಾಮಗೌಡ.
ಮಾತಾಡಲ್ಲ.
ಬರಲಿ ಬರಲಿ ಬರ್ತಾರೆ ಬರ್ತಾರೆ.
ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಈ ದಿನ ಎ ಪಿ ಎಮ್ ಸಿಯಲ್ಲಿ ಖರೀದಿ ಮಾಡಿದಂಥ ರಾಗಿಯನ್ನು ಸುಮಾರು ನಾಲ್ಕು ತಿಂಗಳಾದರೂ ಬಿಡುಗಡೆ ಮಾಡಿರಲ್ಲ ಹಣನ. ಹಾಗೆ ರೈತರ ಒಂದು ಸಂಕಷ್ಟ ಮತ್ತು ಜುಲೈ ಆಗಸ್ಟ್ ತಿಂಗಳು ಬಂದ್ರೂ ಈ ಹಣನ ಬಿಡುಗಡೆ ಮಾಡಿದ ಕಾರಣ ಇವತ್ತು ನಮ್ಮ ರೈತ ಮುಖಂಡರೆಲ್ಲ ಸೇರಿ ಡಿ ಸಿ ಆಫೀಸ್ಗೆ ಹೋಗಿ ಜಿಲ್ಲಾಧಿಕಾರಿ ಅವ್ರನ್ನ ಭೇಟಿ ಮಾಡಿ ಆ ಹಣವನ್ನು ಬಿಡುಗಡೆ ಮಾಡಿದ್ರು ನಮ್ಮ ನಾಗರಾಜೇಗೌಡರ ನೇತೃತ್ವದಲ್ಲಿ. ಹಾಗೆ ನಮ್ಮ ತ ಜಿಲ್ಲಾಧ್ಯಕ್ಷರಾದಂಥ ರಫಿಯವರು, ಮತ್ತು ನಮ್ಮ ಮಂಜುನಾಥ ಜಿಲ್ಲಾ ಸಂಚಾಲಕರು ಮತ್ತು ಹಲವಾರು ಮುಖಂಡರುಗಳೆಲ್ಲ ಸೇರಿ ಇವತ್ತು ಅಲ್ಲಿ ಖುದ್ದು ನಾವೇ ಅದನ್ನು ನಿಂತು ಹಣವನ್ನು ಬಿಡುಗಡೆ ಮಾಡಿಸಿ.